ಸರ್, ಕಳೆದ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ನೀವು ಹೇಳಿದ್ರಿ ನೂರ ಮೂವತ್ತು ಪ್ಲಸ್ ಅಂತ, ನೂರ ಮೂವತ್ತೊಂದು ಹೀಗೆ ಅಂದ್ರೆ ಆಲ್ಮೋಸ್ಟ್.
ನೂರ ಮೂವತ್ತಲ್ಲ, ನೂರ ನಲವತ್ತೊಂದಿದೆ, ನೂರ ಮೂವತ್ತೊಂಬತ್ತಕ್ಕೆ ಬಂದೆ, ಆಮೇಲೆ ನೂರ ಮೂವತ್ತಾರಕ್ಕೆ ಸ್ಟ್ಯಾಂಡ್ ಆದೆ ಮೂರು ತಿಂಗಳು ಮುಂಚಿತಾಗೆ.
ಈಗ ಪಾರ್ಲಿ ಎಸ್ ಸರ್, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಿಮ್ಮ ಅಸೆಸ್ಮೆಂಟ್ ಎಷ್ಟಿದೆ? ಇಪ್ಪತ್ತೆಂಟು ಅಥವಾ ಎಷ್ಟಿದೆ ಸರ್?
ಈಗ ನಾನು ಎಲ್ಲ ಕಡೆ ಪ್ರವಾಸ, ಇನ್ನ ಉತ್ತರ ಕರ್ನಾಟಕಕ್ಕೆ ಹೋಗ್ಬೇಕು, ಬರೀ ನಾಮಿನೇಷನ್ಸ್ ಹೋಗಿದ್ದೀನಿ. Seeing is believing. So ನನ್ನ ಲೆಕ್ಕಾಚಾರ ಆಗ್ಲಿ, ಮುಗಿಸ್ಕೊಂಡು ಬರ್ತೀನಿ ಒಂದು ರೌಂಡು, ಆಮೇಲೆ ತಿರ್ಗಾ ಬೇಕಾದ್ರೆ ಕರೀರಿ, ಬರ್ತೀನಿ. ನಂದು ಏನ್ ರೀಡಿಂಗ್ ಇದೆ ನಿಮ್ಗೆ ನಾನು ಹೇಳ್ತೀನಿ. ಈಗ ನನ್ನ ಸಂಪೂರ್ಣವಾದಂಥ ನನಗೆ ಬಿಲೀಫ್ ಇಪ್ಪತ್ತು ಸೀಟ್ ನಾವು ಕ್ರಾಸ್ ಮಾಡ್ತೀವಿ.
ಸರ್, ಕಳೆದ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ನೀವು ಹೇಳಿದ್ರಿ ನೂರ ಮೂವತ್ತು ಪ್ಲಸ್ ಅಂತ, ನೂರ ಮೂವತ್ತೊಂದು ಹೀಗೆ ಅಂದ್ರೆ ಆಲ್ಮೋಸ್ಟ್.
ನೂರ ಮೂವತ್ತಲ್ಲ, ನೂರ ನಲವತ್ತೊಂದಿದೆ, ನೂರ ಮೂವತ್ತೊಂಬತ್ತಕ್ಕೆ ಬಂದೆ, ಆಮೇಲೆ ನೂರ ಮೂವತ್ತಾರಕ್ಕೆ ಸ್ಟ್ಯಾಂಡ್ ಆದೆ ಮೂರು ತಿಂಗಳು ಮುಂಚಿತಾಗೆ.
ಈಗ ಪಾರ್ಲಿ ಎಸ್ ಸರ್, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಿಮ್ಮ ಅಸೆಸ್ಮೆಂಟ್ ಎಷ್ಟಿದೆ? ಇಪ್ಪತ್ತೆಂಟು ಅಥವಾ ಎಷ್ಟಿದೆ ಸರ್?
ಈಗ ನಾನು ಎಲ್ಲ ಕಡೆ ಪ್ರವಾಸ, ಇನ್ನ ಉತ್ತರ ಕರ್ನಾಟಕಕ್ಕೆ ಹೋಗ್ಬೇಕು, ಬರೀ ನಾಮಿನೇಷನ್ಸ್ ಹೋಗಿದ್ದೀನಿ. Seeing is believing. So ನನ್ನ ಲೆಕ್ಕಾಚಾರ ಆಗ್ಲಿ, ಮುಗಿಸ್ಕೊಂಡು ಬರ್ತೀನಿ ಒಂದು ರೌಂಡು, ಆಮೇಲೆ ತಿರ್ಗಾ ಬೇಕಾದ್ರೆ ಕರೀರಿ, ಬರ್ತೀನಿ. ನಂದು ಏನ್ ರೀಡಿಂಗ್ ಇದೆ ನಿಮ್ಗೆ ನಾನು ಹೇಳ್ತೀನಿ. ಈಗ ನನ್ನ ಸಂಪೂರ್ಣವಾದಂಥ ನನಗೆ ಬಿಲೀಫ್ ಇಪ್ಪತ್ತು ಸೀಟ್ ನಾವು ಕ್ರಾಸ್ ಮಾಡ್ತೀವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.